ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವನೀಗ ಅವಳಿಗೆ ಹೇಳಿದಂತೆಯೇ ಅವಳ ನೃತ್ಯವನ್ನು ನೋಡದೆ ಇರಬೇಕಾಗಿತ್ತು. ಅವನ ಮನ ನೋಡಲು ಚಡಪಡಿಸುತ್ತಿತ್ತು. ಏಕೆಂದರೆ ವಾರದಿಂದ ಅವನಿಗೆ ಯಾವ ಹಾಡಿಗೆ ನೃತ್ಯ ಮಾಡಲಿ ಎಂದು ಕಾಡಿದವಳು ಈಗ ತಾನು ಹುಡುಕಿದ ಹಾಡಿನಲ್ಲೇ ಅವನಿಗೆ ಪ್ರೀತಿಯ ಆಮಂತ್ರಣ ಹೇಳುವೆ ಎಂದಿದ್ದಳಲ್ಲ, ಅದು ಹೇಗೆ ಎಂಬ ಕುತೂಹಲ ಅವನ ಮನಸ್ಸಿಗಿತ್ತು. ಆ ಕುತೂಹಲವನ್ನು ತಡೆದು ಅವ ಅವಳಿಗೆ ತಾನು ಹೇಳಿದಂತೆಯೇ ನಡೆಯಬೇಕಿತ್ತು. ಹಾಗಾಗಿ ಅತಿಥಿಗಳು ಬರುತ್ತಿದ್ದಂತೆ ಅವರನ್ನು ಸ್ವಾಗತಿಸಿ ಅವಳ ನೃತ್ಯವನ್ನು ನೋಡಬಾರದೆಂದು ಸ್ಟಾಫ್ ರೂಮಿನಲ್ಲಿ ಬಂದು ಕುಳಿತಿದ್ದ ಕೃಷ್ಣ. ಒಟ್ಟಿನಲ್ಲಿ ತನ್ನ ಮನಸ್ಸುಗಳ ಭಾವನೆಗಳಿಗೂ ತನ್ನ ಬುದ್ಧಿಯ ಯೋಚನೆಗಳಿಗೂ ಸಿಲುಕಿ ಒದ್ದಾಡುತ್ತಿದ್ದ. ಸರ್, ಶ್ರೀನಿಕಾ ತಲೆ ಸುತ್ತಿ ಬಿದ್ದಿದ್ದಾಳೆ ಸ್ಟೇಜ್ ಮೇಲೆ, ಓಡಿ ಬಂದ ಶ್ರೀನಿಕಾಳ ಸ್ನೇಹಿತೆ ಎಂದಳು ಕೃಷ್ಣನಿಗೆ. ಅವಳ ಮಾತಿಗೆ ಹೆದರಿದವ ಹೌದಾ ನಡೀರಿ ಎಂದು ಗಾಬರಿಯಲ್ಲಿ ಎದ್ದವ ನಡೆದೇ ಬಿಟ್ಟ ಸಭಾಂಗಣದತ್ತ. ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ. ಎಂಬ ಹಾಡು ಶುರುವಾಗಿಯೇ ಬಿಟ್ಟಿತು ಅವ ಭಯದಿಂದ ಸಭಾಂಗಣದ ಒಳಗೆ ಕಾಲಿಡುತ್ತಿದ್ದಂತೆ. ನೃತ್ಯದ ಭಂಗಿಯಲ್ಲಿ ನಿಂತ ಶ್ರೀನಿಕಾ ಅವನನ್ನೊಮ್ಮೆ ನೋಡಿ ಮುಗುಳ್ನಕ್ಕು ತನ್ನ ನೃತ್ಯ ಶುರು ಮಾಡಿದಳು. ಅವಳ ನಾಟಕ ಕಂಡು ಹಿಡಿದವ ಹೊರಹೋಗಲು ಹೆಜ್ಜೆ ಇಡುತ್ತಿದ್ದಂತೆ, ಸರ್ ನೀವು ಹೋಗಬೇಡಿ, ಇಲ್ದಿದ್ರೆ ಅವಳು ನೃತ್ಯನ ಅರ್ಧಕ್ಕೆ ನಿಲ್ಲಿಸ್ತಾಳಂತೆ, ಪಕ್ಕದಲ್ಲಿ ನಿಂತಿದ್ದ ಅವಳ ಸ್ನೇಹಿತೆ ಎಂದಳು. ಅವ ಜವಾಬ್ದಾರಿ ವಹಿಸಿಕೊಂಡ ಕಾರ್ಯಕ್ರಮವಲ್ಲವೇ, ಅವಳು ಹೇಳಿದ ಹಾಗೆಯೇ ಮಾಡುವಳೆಂದು ಅಲ್ಲಿಂದ ಹೋಗಲಾಗದೆ ನಿಂತ ಕೈಕಟ್ಟಿ ಅವಳತ್ತ ನೋಡದೆ. ಆದರೆ ಮುಂದಿನ ಹಾಡಿನ ಸಾಲುಗಳು ಕಿವಿಗೆ ಬೀಳುತ್ತಿದ್ದಂತೆ ಅವನ ನೋಟ ಅವಳ ನೃತ್ಯದತ್ತ ಸೆಳೆಯದೇ ಇರಲಿಲ್ಲ. ಆತ್ಮವೂ ನೀನೇ ಜೀವವೂ ನೀನೇ ನನ್ನೆದೆ ಹಾಡೇ ನೀನೇ ಹಾಡಿನ ಪ್ರಾಣವೂ ನೀನೇ ಪ್ರೀತಿಯ ರಾಧೆ ಪ್ರತಿಕ್ಷಣ ಕಾದೆ ಏನನು ಮಾಡಲಿ ನಾನು ಯಾರಿಗೆ ಹೇಳಲಿ ಇನ್ನು. ಗೋಪಾಲ ಗೋಪಿ ಕೃಷ್ಣ ಮಾಯಾವಿ ಮಾಯಾ ಕೃಷ್ಣ ನೀನಿರದೆ ನಾನಿಲ್ಲ ನೀ ಬರದೆ ಬಾಳಿಲ್ಲ ಮಾಧವ ಮುಕುಂದನೇ ಬಾ ಬೇಗ ಬಾ ನೀ ಬೇಗ ಬಾ. ನೃತ್ಯ ಮಾಡುತ್ತಿದ್ದವಳನ್ನೇ ನೋಡುತ್ತಿದ್ದ ಅವ ಕಣ್ಣು ಬಿಡದೆ. ಅವಳ ಕಣ್ಣುಗಳು ಅತ್ತಿತ್ತ ನೋಡುವ ರೀತಿ, ಕೈಗಳ ಬೆರಳುಗಳು ತೋರಿಸುವ ಭಂಗಿ, ಅವಳ ಕಾಲಿನ ಹೆಜ್ಜೆಗಳು, ಅವಳ ನೃತ್ಯಕ್ಕೆ ತಕ್ಕಂತೆ ಹೊರಳಾಡುವ ಅವಳ ಜಡೆ, ಅಬ್ಬಾ ಕಣ್ಣಿಗೆ ಹಬ್ಬವಾಗಿದ್ದಳು ಅಂದು ಅವಳು. ಕೃಷ್ಣ ನೀ ಬೇಗನೆ ಬಾರೋ ಎಂಬ ಹಾಡಿನ ಸಾಲು ಬರುತ್ತಿದ್ದಂತೆ ತನ್ನನ್ನೇ ನೋಡುತ್ತಿದ್ದವನನ್ನು ನೋಡಿದ ಶ್ರೀ ಮತ್ತೆ ಮುಗುಳ್ನಕ್ಕಳು ಅವ ತಲೆ ತಗ್ಗಿಸಿ ನಿಂತ ಅವಳ ನೋಟಕ್ಕೆ.
ಜನನವೂ ನೀನೇ ಮರಣವೂ ನೀನೇ ನನ್ನೆದೆ ಧ್ಯಾನವೂ ನೀನೇ ಧ್ಯಾನದ ಪ್ರಣತಿಯೂ ನಾನೇ ಬೆಳಗುವೆ ದೀಪ ತೋರಿಸೋ ರೂಪ ಎಂದಿಗೆ ಬರುವೆಯೋ ನೀನು ಎನ್ನುತ್ತ ಕಾಯುವೆ ನಾನು. ಗೋಪಾಲ ಗೋಪಿ ಕೃಷ್ಣ ಮಾಯಾವಿ ಮಾಯಾ ಕೃಷ್ಣ ನೀನಿರದೆ ನಾನಿಲ್ಲ ನೀ ಬರದೆ ಬಾಳಿಲ್ಲ ಕೇಶವ ಜನಾರ್ದನ ಬಾ ಬೇಗ ಬಾ ನೀ ಬೇಗ ಬಾ. ತಲೆ ತಗ್ಗಿಸಿದ್ದ ಕೃಷ್ಣ ತಲೆಯೆತ್ತಿ ಅವಳತ್ತ ನೋಡಲೇ ಇಲ್ಲ ಮತ್ತೆ. ನೃತ್ಯ ಮಾಡುತ್ತಲೇ ಅವನನ್ನು ನೋಡುತ್ತಿದ್ದ ಶ್ರೀನಿಕಾಳ ಮೊಗದಲ್ಲಿನ ನಗುವು ಮಾಯವಾಯಿತು ಅವ ತಲೆ ತಗ್ಗಿಸಿದ್ದನ್ನು ಕಂಡು. ನೃತ್ಯ ಮುಗಿದು ಅವಳು ಎಲ್ಲರಿಗೂ ನಮಸ್ಕರಿಸಿದರೂ ಅವ ತಲೆ ಎತ್ತದಿದ್ದದ್ದು ಅವಳಿಗೆ ಸಂಕಟವೇ ಆಯಿತು. ಸ್ಟೇಜ್ ಹಿಂದೆ ನಡೆದವಳು ಬೇಗ ಬಟ್ಟೆ ಬದಲಾಯಿಸಿ ಬಂದಳು ಅವನನ್ನು ಕಾಣಲೆಂದೇ. ಅವ ಸ್ಟೇಜ್ ಮೇಲೆಯೇ ಕೆಲವು ವಿದ್ಯಾರ್ಥಿಗಳಿಗೆ ಏನನ್ನೋ ಹೇಳುತ್ತಿದ್ದ. ಅದನ್ನು ಕಂಡವಳು ಸ್ಟೇಜ್ ಹತ್ತಿ ನಡೆದಳು. ಸರ್ ಕರೆದಳು ಪ್ರೀತಿಯಿಂದ. ಅವಳ ಧ್ವನಿಯ ಅರಿವಿದ್ದವ ಅವಳತ್ತ ತಿರುಗಲೇ ಇಲ್ಲ. ಅವರ ಜೊತೆ ಮಾತು ಮುಗಿಯುತ್ತಲೇ ಅವಳನ್ನು ನೋಡದೆಯೂ ನಡೆದುಬಿಟ್ಟ. ಕೃಷ್ಣ ಎಲ್ಲರತ್ತ ಗಮನ ಕೊಡುತ್ತಲೇ ಮಧ್ಯಾಹ್ನದ ಊಟ ಮುಗಿಯುವವರೆಗೂ ಸಭಾಂಗಣದಲ್ಲೇ ಇದ್ದ. ಶ್ರೀನಿಕಾ ತಾನು ನಡೆಸಿಕೊಡಬೇಕಾಗಿರುವ ಕಾರ್ಯಕ್ರಮಗಳು ಇದ್ದಿದ್ದರಿಂದ ಅವುಗಳನ್ನು ನಡೆಸಿಕೊಡುವಲ್ಲಿಯೇ ಇದ್ದಳಾದರೂ ಅವಳ ಕಣ್ಣುಗಳು ಸ್ಟೇಜ್ ಮೇಲಿಂದಲೇ ಕೃಷ್ಣನನ್ನು ಅರಸುತ್ತಿದ್ದವು. ಎಲ್ಲ ಕಾರ್ಯಕ್ರಮಗಳು ಮುಗಿದು ವಿದ್ಯಾರ್ಥಿಗಳು ಹೊರಟಂತೆ ಶ್ರೀನಿಕಾ ಬಿಡುವು ಮಾಡಿಕೊಂಡು ಕೃಷ್ಣನಿದ್ದಲ್ಲಿ ಬಂದಳು. ಅವ ಸಭಾಂಗಣವನ್ನು ಸ್ವಚ್ಛ ಮಾಡಲು ಕೆಲಸಗಾರರಿಗೆ ಸಹಾಯ ಮಾಡುತ್ತಿದ್ದ. ಸರ್ ಕರೆದಳು ಅವನನ್ನು. ಅದೇ ನಿರಾಕರಣೆ, ಅದೇ ಮೌನವೇ ಅವನ ಉತ್ತರ. ಅಣ್ಣ, ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ ನೀವು ಸ್ಟಾಫ್ ರೂಮ್ ಕಡೆ ಬನ್ನಿ ಎಂದು ಸ್ವಚ್ಛ ಮಾಡುತ್ತಿದ್ದವನಿಗೆ ಹೇಳಿದವ ಅಲ್ಲಿಂದ ನಡೆದೇ ಬಿಟ್ಟ ಅವಳನ್ನು ನೋಡದೆಯೇ. ಅವನ ವರ್ತನೆ ಅವಳಿಗೆ ಅರ್ಥವೇ ಆಗಲಿಲ್ಲ. ಅವನ ಹಿಂದೆಯೇ ಸರ್ ಎಂದು ಕೂಗುತ್ತಾ ಹೊರಟರೂ ಅವ ದೊಡ್ಡ ಹೆಜ್ಜೆಗಳನ್ನಿಡುತ್ತಾ ನಡೆದು ಸ್ಟಾಫ್ ರೂಮ್ ಸೇರಿದ. ಮತ್ತರ್ಧ ಗಂಟೆಯಲ್ಲಿ ಎಲ್ಲರ ಜೊತೆ ಮಾತು ಮುಗಿಸಿ ಮುಗಿದ ಕಾರ್ಯಕ್ರಮದ ಎಲ್ಲ ವಿವರ ಪಡೆದು ಮನೆಯತ್ತ ಹೊರಡಲು ಎದ್ದು ಹೊರಬಂದ. ವೇದ್ ಕೂಡ ಅವನ ಜೊತೆಯೇ ಇದ್ದ. ಇಬ್ಬರೂ ಮಾತನಾಡುತ್ತಲೇ ಹೊರಟಿದ್ದರು. ಎದುರಿಗೆ ಬಂದಳು ಶ್ರೀನಿಕಾ. ಕೃಷ್ಣ ಅವಳನ್ನು ನೋಡಿದವನೇ ನೋಡದಂತೆ ಅವಳ ಪಕ್ಕದಲ್ಲೇ ನಡೆದು ಹೋದ ಮುಂದೆ. ವೇದ್ ಕೃಷ್ಣನ ಜೊತೆ ಮಾತನಾಡುತ್ತಾ ಬೈಕಿದ್ದಲ್ಲಿ ನಡೆದು ಬೈಕ್ ಹತ್ತಿದ. ಸರ್, ಮಾತಾಡಲ್ವಾ ನನ್ನ ಜೊತೆ? ಬಹಳ ಪ್ರೀತಿಯಿಂದ ಮುಖದಲ್ಲಿ ಬೇಸರವಿಟ್ಟುಕೊಂಡೇ ಕೇಳಿತು ಹುಡುಗಿ. ಅವನಿಗೆ ಅವಳ ಬೇಸರದ ಧ್ವನಿ ಅರ್ಥವಾಯಿತಾದರೂ ಏನೂ ಮಾಡಲಾಗದೆ ಅವಳನ್ನು ನೋಡದೆ ಬೈಕ್ ಹತ್ತಿ ನಡೆದೇ ಬಿಟ್ಟ.
ಅದೇಕೋ ಅಂದು ಆ ಹುಡುಗಿಯ ಮನ ಬೇಸರಗೊಂಡಿತು. ಏನಾದರೂ ಬುದ್ಧಿ ಹೇಳುವವ ಮೌನದಲ್ಲೇ ಇದ್ದ. ಅವಳನ್ನು ನೋಡಿ ಹೋಗುವವ ನೋಡದೇ ಹೋದ. ಕೊಂಚವಾದರೂ ಮಾತನಾಡುವವ ಮಾತನಾಡದೇ ಇದ್ದ. ಏಕೋ ಮೊದಲಿಗಿಂತಲೂ ಕಟುವಾಗಿಯೇ ವರ್ತಿಸಿದ ಇಂದು. ಅದು ಏಕೆಂದು ಅವನಿಗೇ ಗೊತ್ತು. ಅದೆಷ್ಟು ತಡೆದನೋ ತನ್ನ ನೆನಪುಗಳನ್ನು. ಆದರೂ ಅವನ ದುಃಖ ಮನದಲ್ಲಿ ಹೆಚ್ಚಾಗುತ್ತಲೇ ಇತ್ತು. ಆ ದುಃಖದಲ್ಲಿ ತುಂಬುತ್ತಿದ್ದ ತನ್ನ ಕಣ್ಣುಗಳನ್ನು ಅದೆಷ್ಟೋ ಬಾರಿ ಒರೆಸಿದ್ದ ಮನೆಯಲ್ಲಿನ ತನ್ನ ದಿನನಿತ್ಯದ ಕೆಲಸಗಳನ್ನು ಮಾಡುತ್ತಲೇ. ಕಸ ಹೊಡೆದು ಬಟ್ಟೆ ಒಣಹಾಕಿದವ ಟೀ ಮಾಡಿಕೊಳ್ಳದೆ ಸೋಫಾದಲ್ಲಿ ಕುಳಿತ ತನ್ನ ಒಂಟಿತನವನ್ನು ತಾನೇ ಅನುಭವಿಸಲು. ಒಂದೊಂದೇ ನೆನಪುಗಳು ಕಣ್ಮುಂದೆ ಹಾಯುತ್ತಲೇ ಇದ್ದವು. ಬೇರೆಯ ನೆನಪುಗಳಾದರೆ ಅವ ಕಡೆಗಣಿಸಿಬಿಡುತ್ತಿದ್ದನೇನೋ. ಆದರೆ ಅಂದು ಶ್ರೀನಿಕಾಳ ನೃತ್ಯ ನೋಡಿ ನೆನಪಾದದ್ದು ತನ್ನ ತಾಯಿಯ ಗೆಜ್ಜೆಗಳು, ಅವರ ನೃತ್ಯದ ಹೆಜ್ಜೆಗಳು. ಲೋಕದಲ್ಲೇ ಇಲ್ಲದ ತಾಯಿಯನ್ನು ನೆನೆದವನ ಮನ ದುಃಖದಲ್ಲಿತ್ತು ಈಗ. ತಾನು ಎಂಟು ವರ್ಷದವನಿದ್ದಾಗ ಅಚಾನಕ್ಕಾಗಿ ನಡೆದ ಘಟನೆಯಿಂದ ತನ್ನ ದೊಡ್ಡ ಕುಟುಂಬವೊಂದು ಒಡೆದು ಅದೇ ಕೊರಗಲ್ಲಿ ತನ್ನ ತಾಯಿ ಕಣ್ಣು ಮುಚ್ಚುವಂತೆ ಮಾಡಿತ್ತು. ಅದೆಲ್ಲದರ ನೆನಪುಗಳು ಅವನ ಮನದಿಂದ ಹೋಗಿರಲೇ ಇಲ್ಲ. ಅವುಗಳನ್ನೇ ನೆನೆಯುತ್ತಾ ಹಾಗೇ ಕುಳಿತವನಿಗೆ ಸಮಯದ ಅರಿವಿಲ್ಲ. ಗಂಟೆ ಕಳೆದು ತನ್ನ ಫೋನ್ ರಿಂಗಾದಾಗ ಎಚ್ಚೆತ್ತವ ಎದ್ದು ರಿಸೀವ್ ಮಾಡಿದ. ಹೇಳು ವೇದ್. ಯಾಕೋ ಕಿಟ್ಟಿ ಒಂಥರಾ ಇದ್ಯಾ? ಕಾಲೇಜಿನಲ್ಲೂ ಒಂಥರಾ ಇದ್ದೆ. ಯಾಕೆ ಏನಾಯ್ತು? ಕೇಳಿದ ವೇದ್ ಕಾಲೇಜಿನಲ್ಲಿ ಕೃಷ್ಣನ ಸಪ್ಪೆಯ ಮುಖವನ್ನು ಗಮನಿಸಿದ್ದ. ಹಾಗೇನಿಲ್ವೋ ವೇದ್ ಎಂದ ಕೃಷ್ಣನ ಧ್ವನಿ ಬೇಸರದಲ್ಲೇ ಇತ್ತು. ನಾನು ಕಾಲೇಜಿನಲ್ಲಿ ಕೇಳಬೇಕು ಅಂದ್ಕೊಂಡೆ. ಅಷ್ಟರಲ್ಲಿ ಶ್ರೀನಿಕಾ ಬಂದ್ಲು ನಿನ್ನ ಮಾತಾಡ್ಸೋಕೆ. ಇನ್ನೂ ಅವಳು ಜಾಸ್ತಿ ಮಾತಾಡ್ತಾಳೆ ಅಂತ ನಾನು ಸುಮ್ಮನೆ ಬಂದೆ ನಿನ್ನ ಜೊತೆ. ಹೇಳು ಏನಾಯಿತು? ಏನಾಗಿಲ್ವೋ, ಫಂಕ್ಷನ್ನಲ್ಲಿ ಓಡಾಡಿ ಸುಸ್ತಾಗಿದೆ ಅಷ್ಟೆ. ನಿನ್ನ ಧ್ವನಿ ಬೇಸರದಲ್ಲಿದೆ ಕಿಟ್ಟಿ, ನನಗೂ ಗೊತ್ತಾಗುತ್ತೆ. ಹೇಳು ಏನಾಯಿತು? ಏನಿಲ್ಲ ಅಂದ್ನಲ್ಲೋ ವೇದ್, ನನಗೆ ಕೆಲಸ ಇದೆ, ಫೋನ್ ಇಡ್ತೀನಿ ಎಂದ ಕೃಷ್ಣ ಫೋನ್ ಕಟ್ ಮಾಡಿದ. ಈಗವನ ದುಃಖ ಹೆಚ್ಚೇ ಆಗಿತ್ತು. ಕಾರಣ ಶ್ರೀನಿಕಾ. ಅವಳ ಮಾತುಗಳು, ಅವಳ ವರ್ತನೆ, ಅವಳ ಗುಣ ಎಲ್ಲವೂ ಅವನ ಮನಸ್ಸನ್ನು ಕರಗಿಸುತ್ತಿದೆ ಎಂದು ಅವನಿಗೆ ಗೊತ್ತಾಗಿತ್ತು. ಅವಳು ಕಾಣದಿದ್ದಾಗ ತಾನು ತೆಗೆದುಕೊಂಡ ಟೆನ್ಷನ್, ಅವಳಿಗೆ ಏನೋ ಆಗಿದೆ ಎಂದಾಗ ತನಗಾದ ಭಯ ಅವಳ ಮೇಲೆ ಪ್ರೀತಿಯಾಯಿತೆ ಎಂಬ ಭಯ ಹುಟ್ಟಿಸಿತ್ತು. ತಾನೊಬ್ಬಳನ್ನು ಪ್ರೀತಿಸಿದ ಮೇಲೆಯೂ ಶ್ರೀನಿಕಾಳತ್ತ ತನ್ನ ಮನ ಸೆಳೆಯುವುದೇಕೆ ಎಂಬ ವೇದನೆ ಅವನದ್ದು. ಅದೇ ಅವನ ಮನಸ್ಸಿಗೆ ನೋವು ಕೊಟ್ಟಿದ್ದು. ಜೊತೆಗೆ ಅವಳ ನೃತ್ಯ ತನ್ನ ತಾಯಿಯನ್ನು ನೆನಪಿಸಿದ್ದು. ಅದೇ ನೆನಪುಗಳಲ್ಲಿ ಮುಳುಗಿದವನಿಗೆ ಕೇಳಿತು ಬಾಗಿಲಿನಲ್ಲಿ ಯಾರೋ ಬಂದ ಶಬ್ದ. ಎದ್ದು ಬಂದು ಬಾಗಿಲು ತೆಗೆದ. ವೇದ್ ನಿಂತಿದ್ದ.
ಕಿಟ್ಟಿ, ಏನಾಯ್ತು ಅಂತ ಹೇಳು ಎಂದ ಕೃಷ್ಣನ ಮುಖ ನೋಡುತ್ತಲೇ. ಅಯ್ಯೋ, ಅದನ್ನ ಕೇಳೋಕೆ ಮನೆಗೆ ಬಂದಿದೀಯಲ್ಲೋ, ನನಗೇನೂ ಆಗಿಲ್ಲ, ಬಾ ಒಳಗೆ ನಗುತ್ತಲೇ ಕರೆದ ಕೃಷ್ಣ ಅವನನ್ನು. ನನ್ನ ಹತ್ರ ಸುಳ್ಳು ಹೇಳಬೇಡ ಕಿಟ್ಟಿ, ಇವತ್ತು ಏನೋ ಆಗಿರೋದಂತೂ ನಿಜ, ಅದಕ್ಕೆ ಕೇಳ್ತಿದ್ದೀನಿ, ಹೇಳು ಏನಾಯಿತು? ಒಳಬಂದ ವೇದ್. ಸುಮ್ಮನೆ ನಿಂತ ಕೃಷ್ಣ. ಕಿಟ್ಟಿ, ನಾನು ನಿನಗೆ ನಿಜವಾಗ್ಲೂ ಸ್ನೇಹಿತ ಆಗಿದ್ರೆ ಏನಾಗಿದೆ ಅಂತ ಹೇಳು ತನ್ನ ಸ್ನೇಹದ ಹಕ್ಕಿನಿಂದಲೇ ಕೇಳಿದ ವೇದ್ ಸೋಫಾದಲ್ಲಿ ಕುಳಿತ. ಇರು, ಟೀ ಮಾಡ್ಕೊಂಡು ಬರ್ತೀನಿ, ಮಾತಾಡೋಣ ಎಂದ ಕೃಷ್ಣ ಅಡುಗೆ ಮನೆಯತ್ತ ನಡೆದರೆ ವೇದ್ ಚಾಕೋನ ಜೊತೆ ಆಟಕ್ಕಿಳಿದ. ತಗೋ ಟೀ ಎಂದ ಕೃಷ್ಣ ವೇದ್ ಕೈಗೆ ಟೀ ಕಪ್ ಇಟ್ಟು ಎದುರಿಗಿದ್ದ ಸೋಫಾದಲ್ಲಿ ಕುಳಿತ. ಹೇಳು ಕಿಟ್ಟಿ, ಏನಾಯ್ತು ಇವತ್ತು ನಿನಗೆ? ಟೀ ಕುಡಿಯುತ್ತಾ ಕೇಳಿದ ವೇದ್. ಏನಾಗಿಲ್ವೋ ವೇದ್, ಅಮ್ಮನ ನೆನಪಾಯ್ತು ಅಷ್ಟೇ. ಯಾಕೆ ಅಮ್ಮನ ನೆನಪಾಗೋಕೆ ಕಾರಣ ಏನು? ಆ ಶ್ರೀನಿಕಾಳ ನೃತ್ಯ. ಏನೋ ಹಾಗಂದ್ರೆ? ನನ್ನ ಅಮ್ಮನೂ ಭರತನಾಟ್ಯ ಮಾಡ್ತಿದ್ರು ವೇದ್. ಇವತ್ತು ಅವಳ ನೃತ್ಯ ಅಮ್ಮ ನೆನಪಾಗೋ ಹಾಗೆ ಮಾಡ್ತು. ಸರಿಯಾಗಿ ಎಲ್ಲನೂ ಹೇಳು ಕಿಟ್ಟಿ, ನೀನು ಯಾವಾಗ ನೋಡಿದ್ರೂ ಹೀಗೆ ಒಗಟಾಗಿ ಹೇಳ್ತೀಯ. ಅಷ್ಟು ದೊಡ್ಡ ಕುಟುಂಬ ಬಿಟ್ಟು ಯಾಕೆ ಒಂಟಿಯಾಗಿಲ್ಲಿದೀಯಾ ಅಂತ ಎಷ್ಟು ಸರಿ ಕೇಳಿದ್ದೀನಿ ನಿನಗೆ. ಹೇಳ್ತೀನಿ ಒಂದಿನ ಅಂತೀಯ ಅಷ್ಟೇ. ಆ ಒಂದಿನ ನಾವು ಸ್ನೇಹಿತರಾಗಿರೋ ಇಷ್ಟು ದಿನಗಳಿಂದ ಬಂದೇ ಇಲ್ವಾ? ತಾತ ಬಂದಾಗೆಲ್ಲ ನಿನ್ನನ್ನು ಊರಿಗೆ ಬಾ ಅಂತ ಎಷ್ಟು ಸರಿ ಕರೆದಿದ್ದಾರೆ, ಆದರೆ ನೀನು ಹೋಗ್ತಾನೇ ಇಲ್ಲ ಯಾಕೆ? ನಾನು ನಿನಗೆ ಒಬ್ಬ ಒಳ್ಳೆ ಫ್ರೆಂಡ್ ಆಗಿದ್ದರೆ ಏನಾಗಿದೆ ನಿನ್ನ ಜೀವನದಲ್ಲಿ ಅನ್ನೋದನ್ನು ಹೇಳು ನನಗೀಗ. ಹಠಕ್ಕೆ ಬಿದ್ದಿದ್ದ ವೇದ್. ಕೃಷ್ಣನ ದಿನಚರಿ ನೋಡಿ ಎಷ್ಟೋ ಬಾರಿ ಕೇಳಿದ್ದ ಅವ ಇವನ ಹಿಂದಿನ ದಿನಗಳ ರಹಸ್ಯವನ್ನು. ಆದರೆ ಮಹಾ ತಪಸ್ವಿಯಂತೆ ತನ್ನ ಯಾವ ಗುಟ್ಟನ್ನು ಬಿಟ್ಟುಕೊಟ್ಟಿರಲಿಲ್ಲ ಇವ. ಈಗೇನು ಹೇಳ್ತೀಯೋ ಇಲ್ವೋ? ಜೋರು ಮಾಡಿದ ವೇದ್ ಮೌನವಾಗಿ ಕುಳಿತಿದ್ದ ಕೃಷ್ಣನಿಗೆ. ನಾನಿಲ್ಲಿ ಬಂದಿರೋದು ನನ್ನ ಕುಟುಂಬಕ್ಕೋಸ್ಕರನೇ ವೇದ್. ಒಡೆದು ಹೋಗಿರೋ ನನ್ನ ಕುಟುಂಬನ ಒಂದು ಮಾಡೋಕ್ಕೆ, ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಿರೋ ನನ್ನ ತಾಯಿ ಆತ್ಮಕ್ಕೆ ಶಾಂತಿ ಕೊಡಿಸೋಕೆ ನಾನು ಈ ಊರಿಗೆ ಬಂದಿದ್ದು. ಅಂದರೆ ನಾನು ಎಂಟು ವರ್ಷ ಇದ್ದಾಗ ನಮ್ಮ ಮನೆಯಲ್ಲಿ ನಡೆದ ಘಟನೆ ನನ್ನ ಕುಟುಂಬದಲ್ಲಿರೋ ನಮ್ಮೆಲ್ಲರ ಮನದಲ್ಲೂ ಅಳ್ಸೋಕ್ಕಾಗದಿರೋ ನೆನಪಾಗ್ಬಿಟ್ಟಿದೆ ವೇದ್. ನಮ್ಮದು ದೊಡ್ಡ ಕುಟುಂಬ ಎಂದ ಕೃಷ್ಣ ತನ್ನ ನೋವಿನ ಹಿಂದಿರುವ ತನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಿದ ಆ ಘಟನೆಯನ್ನು ಹೇಳಲು ಕುಳಿತ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.